ಆಗಮಿಸಬೇಕಾಗಿತ್ತು. ನಮ್ಮೆಲ್ಲರಿಗೂ ಹಿರಿಯರು, ಆತ್ಮೀಯರಾದಂಥ ಸಿದ್ದರಾಮಣ್ಣ ಮೈತ್ರಿ ಅವರು ಬಹುಶಃ ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ನಿಮ್ಮೆಲ್ಲರನ್ನ ವಿಡಿಯೋ ಕಾಲ್ ಮುಖಾಂತರ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮೆಲ್ಲರಿಗೂ ಆತ್ಮೀಯರು, ಹಿರಿಯ ಸಹೋದರ ಅಂತ ಕಾಡೋಣ ಮಾಳಿ ಅವರೇ ಮತ್ತು ವಿಶೇಷ ಆಹ್ವಾನಿತರಾಗಿ ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿ ಹೋಗಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರು, ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ ಜಗದೀಶ್ ಗುರುಗುಂಟಿ ಅವರೇ, ಕಾರ್ಯಕ್ರಮದ ವೇದಿಕೆ ಮೇಲೆ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿರ್ತಕ್ಕಂಥ ಡಾಕ್ಟರ್ VS Mali ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಡಾಕ್ಟರ್ CB Kulgod ಅವರೇ ಹಾಗೂ SY Kundargi ಅವರೇ, ಗಿರೀಶ್ ಬುಟಾಳೆ ಅವರೇ, ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಳಿ ಸಮಾಜದ ಎಲ್ಲ ಹಿರಿಯರೇ, ತಾಯಂದಿರೇ, ಸಹೋದರ ಸಹೋದರಿಯರೇ ಹಾಗೂ ಎಲ್ಲ ಯುವ ಸ್ನೇಹಿತರಿಗೆ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಕೂಡ ನಾನು ನಮಸ್ಕಾರಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಒಂದು ಸಂತೋಷದ ವಿಷಯ ಇದು. ಯಾಕಂತಂದ್ರೆ ಮಾಳಿ ಸಮಾಜದವರು ಪ್ರತಿ ವರ್ಷ ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಮಾಡ್ತಾರೆ ಮತ್ತು ಪ್ರತಿ ವರ್ಷ ಈ ಪ್ರತಿಭಾ ಪುರಸ್ಕಾರಕ್ಕೆ ಹಾಜರಾಗ್ತಕ್ಕಂಥ ಮಕ್ಕಳ ಸಂಖ್ಯೆನೂ ಕೂಡ ಹೆಚ್ಚಾಗ್ತಾ ಹೋಗೋದನ್ನು ನೋಡಿದ್ರೆ ಬಹಳ ಒಂದು ಉತ್ತಮವಾದಂಥ ಬೆಳವಣಿಗೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ದೇಶದಲ್ಲಿ ಒಂದು ಶಿಕ್ಷಣ ಕ್ರಾಂತಿ ಆಗಿದ್ರೆ ಅದಕ್ಕೆ ಶ್ರೇಯಸ್ಸು ಯಾರಿಗಾದ್ರೂ ಸಲ್ಲಬೇಕಾಗಿದ್ರೆ ಅದು ಜ್ಯೋತಿಬಾ ಫುಲೆ ಅವರು ಮತ್ತು ಸಾವಿತ್ರಿಬಾ ಫುಲೆ ಅವರಿಗೆ ಅಂತ ನಾನು ಹೇಳ್ಬೇಕಾಗ್ತದೆ. ಅದರಲ್ಲಿ ವಿಶೇಷವಾಗಿ ಮಹಿಳೆಯರು ಇವತ್ತೇನಾದರೂ ಶಿಕ್ಷಣದಲ್ಲಿ ಸಾಧನೆ ಮಾಡಿದ್ರೆ, ಶಿಕ್ಷಣ ಅಂತಲ್ಲ ಅಷ್ಟೇ ಅಲ್ಲ, ಇವತ್ತೇನಾದ್ರೂ ಮಹಿಳೆಯರು ಸಮಾಜದಲ್ಲಿ ಏನಾದರೂ ಸಾಧನೆ ಮಾಡುವಂತ ವ್ಯಕ್ತಿಗಳಾಗಿದ್ರೆ ಅದರ ಶ್ರೇಯಸ್ಸು ಜ್ಯೋತಿಬಾ ಫುಲೆ ಅವರು, ಸಾವಿತ್ರಿಬಾಯಿ ಫುಲೆ ಅವರು ಸಲ್ಲಬೇಕಾಗ್ತದೆ. ಯಾಕಂತಂದ್ರೆ ಅವತ್ತಿನ ದಿನಮಾನಗಳಲ್ಲಿ ಶಿಕ್ಷಣ ಪಡ್ಕೊಳ್ಳೋದು ಅಷ್ಟು ಸುಲಭದ ಮಾತಿರಲಿಲ್ಲ. ಅವತ್ತು ಬಹುಶಃ ಕೆಳವರ್ಗದ ಜನರಿಗೆ ಶಿಕ್ಷಣ ಸಿಗೋದು ಬಹಳ ದೂರಿನ ಮಾತಿರ್ತದೆ. ಬರೀ ಮೇಲ್ವರ್ಗದ ಜನ ಮಾತ್ರ ಶಿಕ್ಷಣ ಪಡೆಯುವಂತ ಅವಕಾಶ ಇತ್ತು. ಅಂತ ಪರಿಸ್ಥಿತಿಯೊಳಗ ಮಹಿಳೆಯರು ಕೂಡ ಕಡಿಮೆ ಇಲ್ಲ, ಮಹಿಳೆಯರು ಕೂಡ ಶಿಕ್ಷಣ ಪಡಿಬೇಕು ಅಂತ ಹೇಳಿ ಯಾರಾದರೂ ಸಮಾಜದ ವಿರುದ್ಧವಾಗಿ ಹೋರಾಟ ಮಾಡಿರುವಂತದ್ದು ಆಗಿದ್ರ ಅದು ನಮ್ಮ ದಂಪತಿಗಳು ಜ್ಯೋತಿಬಾ ಫುಲೆ ಅವರು ಮತ್ತು ಸಾವಿತ್ರಿಬಾಯಿ ಫುಲೆ ಅವರು ಅಂತ ನಾನು ಹೇಳ್ಬೇಕಾಗ್ತದೆ. ಅವತ್ತು ಅವ್ರು ಏನಾದರೂ ಆ ಕ್ರಾಂತಿಕಾರಿಯಾದಂತ ಕೆಲಸ ಮಾಡದೆ ಹೋಗಿದ್ರೆ ಇವತ್ತು ಕೂಡ ಮಹಿಳೆಯರು ಶಿಕ್ಷಣದಲ್ಲಿ ಬಹಳಷ್ಟು ಹಿಂದುಳಿಬೇಕಾಗ್ತದೆ. ಆದ್ರೆ ಇವತ್ತು ನಾವು ಎಲ್ಲಾ ಪ್ರತಿಭಾ ಪುರಸ್ಕಾರಗಳಲ್ಲಿ ನಾವು ನೋಡ್ತೀವಿ, ಹುಡುಗರಿಗಿಂತ ಹೆಚ್ಚು ಮಹಿಳೆಯರ ಸಾಧನೆನೇ ಹೆಚ್ಚಾಗುತ್ತೆ. ಇದಕ್ಕ ಕಾರಣ ಅವರೇ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಒಟ್ಟಾರೆಯಾಗಿ ಶಿಕ್ಷಣ ಬಹಳ ಮಹತ್ವದ. ಇವತ್ತು ಏನಾದರೂ ನಾವು ಸಾಧನೆ ಮಾಡಬೇಕಾಗಿದ್ರೆ ಶಿಕ್ಷಣ ಇಲ್ಲದೆ ಹೋಗಿದ್ರೆ ನಾವು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಯಾಕೆ ನಾ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಮೊದಲು ಒಂದು ಕಾಲ ಇರ್ತಿತ್ತು. ಏನಪ್ಪಾ ಅಂತಂದ್ರ, ರಾಜರುಗಳು ಯಾರ ಕಡೆ ಹೆಚ್ಚು ಸೈನಿಕ ಸಂಖ್ಯೆ ಇರ್ತಿದ್ದು, ಯಾರ ಕಡೆ ಹೆಚ್ಚು ಆಯುಧಗಳಿರ್ತಿದ್ವು, ಅವರು ಶಕ್ತಿಶಾಲಿಗಳಂತ ಹೇಳಿ ನಾವೆಲ್ಲ ಭಾವಿಸ್ಕೊಳ್ತಿದ್ವಿ. ನಾವೆಲ್ಲ ಅವ್ರು ಹೇಳಿದಂಗೆ ಕೇಳ್ಕೊಂಡು ನಡೀತಿದ್ದೀವಿ. ಮುಂದೆ ಕ್ರಮೇಣ ಅದು ಕಮ್ಮಿ ಹಾಕೋತ ಹಾಕೋತ ಬೆಳವಣಿಗೆಗಳು ಹೆಂಗ್ ಬಂದ್ವು ಅಂದ್ರೆ, ಯಾರು ಹೆಚ್ಚು ಶ್ರೀಮಂತರದಾರ ಅವರೇ ಹೆಚ್ಚು ಶಕ್ತಿಶಾಲಿಗಳು ಅನ್ನುವಂಥ ಭಾವನೆಗಳು ನಮ್ಮಲ್ಲಿ ಮೂಡ್ಲಿಕ್ಕೆ ಪ್ರಾರಂಭ ಆದವು. ಉದಾಹರಣೆಗೆ ಟಾಟಾ ಆಗಿರ್ಬೋದು, ಬಿರ್ಲಾ ಆಗಿರ್ಬೋದು, ಇವತ್ತು ಅದಾನಿ ಅಂಬಾನಿ ಅಂತವ್ರಾಗಿರ್ಬೋದು. ಅಂದ್ರೆ ಯಾರು ಶ್ರೀಮಂತರದಾರ ಅವರೇ ಶಕ್ತಿಶಾಲಿಗಳು ಅನ್ನುವಂಥ ಭಾವನೆ ನಮ್ಮಲ್ಲಿ ಮೂಡ್ಲಕತ್ತು ಕೂಡ. ಅದು ಕೂಡ ನಿಜ ಆಗಲಿಲ್ಲ. ಮುಂದೆ ಕ್ರಮೇಣ ಬದಲಾಕೋತ ಹಾಕೋತ ಎಲ್ಲಿಗೆ ಬಂದಿಪ್ಪ ಅಂತಂದ್ರೆ, ರಾಜಕಾರಣಿಗಳು ಹೆಚ್ಚು ಶಕ್ತಿಶಾಲಿಗಳು ಅಂತ ನಾವೆಲ್ಲ ಭಾವಿಸ್ಕೊಳ್ಳಿಕ್ಕೆ ಪ್ರಾರಂಭ ಆದ್ವಿ. ಉದಾಹರಣೆಗೆ ಈಗ ಮುಖ್ಯಮಂತ್ರಿಗಳಾಗಿರ್ಬೋದು, ಪ್ರಧಾನಮಂತ್ರಿಗಳಾಗಿರ್ಬೋದು, ಸಚಿವರುಗಳಾಗಿರ್ಬೋದು, ಶಾಸಕರುಗಳಂದ್ರೆ ಇವ್ರಿಗೆ ಅಧಿಕಾರ ಹೆಚ್ಚಿರ್ತೈತಿ, ಇವರೇ ಹೆಚ್ಚು ಶಕ್ತಿಶಾಲಿ ಅಂತ ನಾವೆಲ್ಲ ತಿಳ್ಕೊಳ್ಳಿಕ್ಕೆ ಪ್ರಾರಂಭ ಆದ್ವಿ. ಆದ್ರೆ ಇವತ್ತು ಅದು ಕೂಡ ಕ್ರಮೇಣವಾಗಿ ಕಡಿಮೆ ಆಗತ್ತೆ. ಇವತ್ತಿನ ಜನರೇಷನ್, ಇವತ್ತಿನ ಕಾಲಘಟ್ಟದಲ್ಲಿ ಯಾರಾದ್ರೂ ಶಕ್ತಿಶಾಲಿಗಳಾಗಿದ್ರ ಅದು ಯಾರು ಅಪಾರವಾದಂತ ಜ್ಞಾನವನ್ನು ಸಂಪಾದನೆ ಮಾಡಿರ್ತಾರ ಅವ್ರು ಮಾತ್ರ ಇವತ್ತು ಶಕ್ತಿಶಾಲಿಗಳು ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಅವ್ರು ಯಾರು ಶ್ರೀಮಂತ ಇರಲಿ ಬಿಡ್ಲಿ, ಬಡವರಿದ್ರು ಕೂಡ ಅವರಲ್ಲಿ ಆ ಜ್ಞಾನ ಇತ್ತಪ್ಪ ಅಂತಂದ್ರೆ ಅವರೇ ನಿಜವಾದ ಶಕ್ತಿಶಾಲಿಗಳು ಅಂತ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಇವತ್ತು ಈ ಒಂದು ಪ್ರತಿಭಾ ಪುರಸ್ಕಾರದಲ್ಲಿ ಏನು ಸನ್ಮಾನಕ್ಕೆ ಅರ್ಹಗೊಳ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರದಾರ ಅವರೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ನೀವೆಲ್ಲ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರಿ ಅಂತ ಹೇಳಿ ಸಮಾಜ ನಿಮ್ಮನ್ನು ಗುರುತಿಸಿ ಇವತ್ತು ಸಮಾಜ ನಿಮ್ಮನ್ನು ಸನ್ಮಾನಿಸುವಂತ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ಹಂಗಂತ ಹೇಳಿ ಯಾರು ಕಡಿಮೆ ಮಾರ್ಕ್ಸ್ ತಗೊಂಡಿರಿ, ನೀವು ಯಾರು ಕೂಡ ಆತಂಕಕ್ಕೊಳಗಾಗಬೇಡ್ರಿ. ಯಾಕಂತಂದ್ರೆ ಅವರಿಗೂ ನಮ್ಮ ಕ್ಷೇತ್ರ ಬಾಗಿಲು ಓಪನ್ ಐತಿ. ರಾಜಕಾರಣಿಗಳಿಗೆ ಏನೈತಿ, ಇಷ್ಟ ಪರ್ಸೆಂಟೇಜ್ ಬೇಕಂತೇನಿಲ್ಲ, ನೀವು ಫೇಲ್ ಆದ್ರೂ ನಮ್ಮ ಒಂದು ಕ್ಷೇತ್ರ ಯಾವತ್ತೂ ನಿಮ್ಗೆ ಓಪನ್ ಇರ್ತೈತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆದ್ರೆ ಇಷ್ಟೇ, ಎಲ್ಲರೂ ರಾಜಕಾರಣಿ ಆಗ್ಬೇಕಂತ ಹೇಳಿ ಬೆನ್ನ ಹತ್ತಬೇಡ್ರಿ, ಶಿಕ್ಷಣವಂತರಾಗ್ರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಇವತ್ತಿನ ರಾಜಕಾರಣ ಕೂಡ ಬಹಳ ಸುಲಭ ಇಲ್ಲ. ನೀವು ಒಂದು ಕಾಲಿತ್ತು ಯಾರೋ ಒಂದು ರಾಜಕೀಯ ಮಾಡಿ ಶಾಸಕರಾಗ್ಬೋದಾಗಿತ್ತು, ಆದ್ರೆ ಇವತ್ತು ಹಂಗಿಲ್ಲ. ಇವತ್ತು ರಾಜಕಾರಣಿಗಳು ಕೂಡ ಬುದ್ಧಿವಂತರಾಗಬೇಕಾಗಿದೆ. ಯಾಕಂತಂದ್ರೆ ಅವರೆಲ್ಲ ಸಮಾಜ ಸುಧಾರಣೆ ಮಾಡುವಂತ ಒಂದು ಅಧಿಕಾರ ಜನ ಕೊಟ್ಟಿರ್ತಾರೆ ಅವ್ರು. ಮತ್ತೆ ಅವರೇ ಬುದ್ಧಿವಂತರು ಇರ್ಲಿಲ್ಲಪ್ಪ ಅಂತಂದ್ರೆ ಇನ್ನು ಸಮಾಜ ಸುಧಾರಣೆ ಹೆಂಗ್ ಮಾಡ್ತಾರ? ಅದನ್ನ ನಾವು ಅರ್ಥ ಮಾಡ್ಕೊಂಡು ಇವತ್ತೇನಾದ್ರು ರಾಜಕಾರಣದಲ್ಲಿ ಬರಬೇಕಾಗಿದ್ರೆ ಸೇವಾ ಮನೋಭಾವನೆಯನ್ನು ಇಟ್ಕೊಂಡು ಈ ರಾಜಕಾರಣದಲ್ಲಿ ಬರುವಂತ ಒಂದು ಪ್ರಯತ್ನ ಆಗ್ಬೇಕು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ.